Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಲಕ್ಷಾಂತರ ಜನ ಭಕ್ತಾದಿಗಳು ಇದ್ದಾರೆ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಬಾಬಾ ನಮಗೆ ಏನು ಸಂದೇಶವನ್ನು ತಂದಿದ್ದಾರೆ? ಗುರುವಾರ ಸ್ನೇಹಿತರೆ, ಗುರುವಾರ ಅಂದ್ರೇ ಬಹಳ ಪ್ರೀತಿಕರವಾದ ದಿನ. ಬಾಬಾ ನಮಗೆ ಎಷ್ಟು ಒಳ್ಳೆಯ ಒಂದು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ಅಂದರೆ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ಅದನ್ನು ಯಾವ ಥರ ಎದುರಿಸಬೇಕು ಅನ್ನುವ ಆತ್ಮಸ್ಥೈರ್ಯ ಹಾಗೂ ನಮಗೆ ಏನು ಸುಖ, ಶಾಂತಿ, ಸಮೃದ್ಧಿ ಅದೆಲ್ಲನೂ ಬರೋದಕ್ಕೆ ತುಂಬ ಸಾಕ್ಷಿಯಾಗುತ್ತೆ ಅಂತ ಈ ವಿಡಿಯೋ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವಿನಲ್ಲಿ ಒಂದು ತುಂಬ ಒಳ್ಳೆಯ ಒಂದು ಸಂದೇಶವಿದೆ, ಮಂತ್ರ ಕೂಡ ಇದೆ. ತಪ್ಪದೆ ನೀವು ವೀಕ್ಷಿಸಿ ಅದರಂತೆ ಬಹಳ ಸಂತೋಷವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಒಬ್ಬ ಭಕ್ತೆ ಇರ್ತಾಳೆ, ಅಪಾರವಾದ ಭಕ್ತಿ. ಬಾಬಾ ನಮಗೆ ಯಾವ ಥರ ಅಂದರೆ ಒಳ್ಳೆ ಅವರ ಮಗು ಥರ ನೋಡ್ಕೊತಾ ಇರ್ತಾಳೆ ಸ್ನೇಹಿತರೆ. ತುಂಬ ಆಶ್ಚರ್ಯ ಅನ್ನುವ ರೀತಿಯಲ್ಲೇ. ಯಾಕಂದರೆ ಒಂದು ವಿಗ್ರಹ ಇರುತ್ತೆ ಆ ತಾಯಿ ಮನೆಯಲ್ಲಿ, ಅಂದರೆ ಆ ಭಕ್ತೆಯ ಮನೆಯಲ್ಲಿ. ಮಗುನ ಯಾವ ಥರ ನೋಡ್ಕೊಳ್ತೀವಿ ಹೇಳಿ? ನಾವು ಏನು ತಿನ್ನಬೇಕಾದ್ರೂ ಮೊದಲು ಮಗುಗೆ ಫಸ್ಟು ತಿನ್ನಿಸಿ, ಮಗುಗೆ ಆರೋಗ್ಯ ನೋಡಿಕೊಂಡು ಸ್ನಾನ ಮಾಡಿಸಿ ತಿನ್ನಿಸಿ ಮಲಗಿಸೋದು, ಮತ್ತು ಮಗುಗೆ ಎಲ್ಲಾದರೂ ಸೆಕೆ ಆಗ್ತಾಯಿದೆ ಅಂದರೆ ಗಾಳಿ ಬರುವ ಕಡೆ ಕರ್ಕೊಂಡೋಗೋದು, ಈ ಥರ ಮಾಡ್ತಾಯಿದ್ಲಂತೆ. ನೋಡ್ತಾ ನೋಡ್ತಾ ಅವ್ರ ಮನೆಯಲ್ಲಿ ಏನು ಒಳ್ಳೆ ಹುಚ್ಚಿ ಥರ ಆಡ್ತಾ ಇದ್ದಾಳೆ, ಯಾವುದೇ ಅತಿ ಆದ್ರೂ ಅದೇ ಥರ ಅಂದ್ಕೊಳ್ಳೋದಲ್ವ, ಅದು ಸಹಜ. ಆದರೆ ಆ ತಾಯಿ ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲಂತೆ ಸ್ನೇಹಿತರೆ. ಅವರ ದೊಡ್ಡ ಮಗನ ಯಾವ ಥರ ನೋಡ್ಕೊಳ್ತಾ ಇದ್ಲೋ ಅದೇ ಥರ ನೋಡ್ಕೊಳ್ತಾ ಇದ್ಲಂತೆ, ತುಂಬ ಪ್ರೀತಿಯಿಂದ. ಯಾವಾಗಲೂ ಸ್ನಾನ ಮಾಡಿಸೋದು ಬಾಬಾಗೆ. ಮತ್ತು ಆ ತಾಯಿ ಟೀ ಕುಡಿಯೋದಕ್ಕೆ ಮುಂಚೆ ಬಾಬಾಗೂ ಲೋಟದಲ್ಲಿ ಟೀ ತಗೊಂಡೋಗಿಡೋದು, ಊಟ ತಗೊಂಡೋಗಿಡೋದು, ಸ್ನ್ಯಾಕ್ಸ್, ಆ ತಾಯಿ ಏನು ತಿಂತಾಳೋ ಏನು ಮಾಡ್ತಾಳೋ ಅದನ್ನೆಲ್ಲ ಆ ತಾಯಿ ಆ ಮಗು ಥರ ಬಾಬಾಗೂ ಮಾಡಿಸ್ತಾ ಇದ್ಲಂತೆ. ಏನಪ್ಪ ಈ ಥರ ನಡ್ಕೊಳ್ತಾ ಇದ್ದಾಳೆ ಈ ಅಮ್ಮ ಅಂತಂದ್ಕೊಂಡು ಅವರೆಲ್ಲನೂ ಒಂಥರ ನೋಡ್ತಾ ಇದ್ರಂತೆ. ಯಾರು ಯಾವ ಥರನಾದರೂ ನೋಡಲಿ, ಯಾವ ಥರನಾದರೂ ಇರಲಿ ಅಂತಂದ್ಬಿಟ್ಟು ಆ ತಾಯಿ ಏನು ತಲೆ ಕೆಡಿಸ್ಕೊಳ್ದೆ ಯಾವಾಗಲೂ ಆ ತಾಯಿ ಈ ರೀತಿ ದಿನಚರಿ ನೋಡ್ಕೊಳ್ತಾ ಇದ್ಲಂತೆ. ಆ ತಾಯಿಗೆ ತವ್ರ ಮನೆಯಲ್ಲಿ ಎಷ್ಟೋ ಲಕ್ಷಗಳು ಕೋಟಿಗಳು ಬೆಲೆ ಬಾಳುವ ಆಸ್ತಿ ಇತ್ತು ಸ್ನೇಹಿತರೆ. ಆ ಆಸ್ತಿನ ಆದರೆ ಅಣ್ಣ ತಮ್ಮಂದ್ರು ಕೊಡಬೇಕಲ್ವೇ? ಯಾವಾಗಲೂ ನಿಜವಾಗ್ಲೂ ಮೊದಲ ಕಾಲದಲ್ಲೆಲ್ಲ ಆ ಥರ ಭಾಗ ಕೊಡ್ತಾ ಇರಲಿಲ್ಲ. ಇಷ್ಟ ಇದ್ದರೆ ಒಂದು ಪ್ರೀತಿ ಒಂದು ವಿಶ್ವಾಸದಿಂದ ಕೊಡೋರು ಕೊಡ್ತಾಯಿದ್ರು. ಈಗ ಸಮಾನವಾಗಿ ಕೊಡ್ತಾರೆ, ಕೊಡೋರಿದ್ದಾರೆ.
ಅದರಲ್ಲೂ ಕೂಡ ಆಸ್ತಿಗಳು ಅಂತಂದರೆ ಯಾವ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನುವ ಸಂಬಂಧಗಳಿಗೆ ಬೆಲೆ ತುಂಬ ಕಡಿಮೆ. ಅದನ್ನು ನಿಜವಾಗ್ಲೂ ತುಂಬ ಕಹಿ ಘಟನೆಗಳು ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ. ಆ ಥರ ಈ ತಾಯಿಗೂ ನಡೀತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ಗಂಡನ ಮನೆಯಲ್ಲಿ ಅನುಕೂಲಸ್ಥರು ಅಲ್ಲ ಅವರು. ಆ ತಾಯಿ ಭಾಗಕ್ಕೆ ಬರೋದನ್ನು ಕೊಟ್ಟಿದ್ರೂ ಕೂಡ ಆ ತಾಯಿ ಮಕ್ಕಳು ತುಂಬ ಖುಷಿಯಾಗಿ ಸಂತೋಷವಾಗಿ ಬಾಳ್ತಾಯಿದ್ರು. ಆದರೆ ಅವಳ ಭಾಗಕ್ಕೆ ಬರುವುದನ್ನು ಕೊಟ್ಟು ಸಂತೋಷ ನೋಡಬೇಕಲ್ವ, ಅಷ್ಟು ಅಪಾರವಾದ ಮನಸ್ಸು ಅವ್ರಿಗಾಗಿರಲಿಲ್ಲ. 1 ಲಕ್ಷನೋ 2 ಲಕ್ಷನೋ ಕೊಟ್ಟು ಕೈ ತೊಳ್ಕೊಂಡಿರ್ತಾರೆ. ಆ ತಾಯಿಗೆ ತುಂಬ ನೋವು. ಯಾಕಂದರೆ ತವ್ರ ಮನೆಯಲ್ಲಿ ಇಷ್ಟೆಲ್ಲ ಆಸ್ತಿ ಇದ್ದರೂ ಕೂಡ ನನಗೆ, ನಾನು ಆ ಮನೆಯಲ್ಲೇ ಹುಟ್ಟು ಬೆಳೆದು ಬಂದಿದ್ದೀನಿ, ನಾನು ಯಾವತ್ತೂ ಅವ್ರಿಗೆ ಕೇಡು ಬಯಸಿಲ್ಲ. ನನ್ನ ಅಣ್ಣ ತಮ್ಮಂದರು ಚೆನ್ನಾಗಿರಬೇಕು, ನನ್ನ ತವರು ಅಭಿವೃದ್ಧಿ ಕಾಣಬೇಕು ಅಂತಂದ್ಬಿಟ್ಟು ಪ್ರತಿನಿತ್ಯ ನಾನು ಬಾಬಾರ ಪಾದದ ಮುಂದೆ ಕೇಳ್ಕೊಳ್ತಾ ಇದ್ದೆ. ಆದರೆ ಬಾಬಾ ನನಗೆ ಯಾಕೆ ಈ ಥರ ಮಾಡಿದ್ರು, ನಾನೇನು ಸುಖದ ಸುಪ್ಪತ್ತಿಗೆನಲ್ಲಿ ಮೆರಿಬೇಕು ಅನ್ನುವ ಆಸೆ ನನಗಿಲ್ಲ ಬಾಬಾ. ಆದರೆ ನನ್ನ ಹೊಟ್ಟೆನಲ್ಲಿ ಹುಟ್ಟಿರುವ ಮಕ್ಕಳಿದಾರಲ್ವ, ಅವ್ರಿಗೆ ದಾರಿ ತೋರಿಸ್ಬೇಕಲ್ವ, ಜೀವನ ಅನ್ನೋದು ನಡಿಬೇಕಲ್ವ ಬಾಬಾ. ನಾನು ಅತಿ ಆಸೆ ಪಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ಅಂದ್ಕೊಳ್ಬೇಡ ಬಾಬಾ. ನಾವೇನು ಸ್ಥಿತಿವಂತರಲ್ಲ, ಜೀವನ ಬೇಕು ನಮಗೆ, ಆ ಜೀವನ ನಡೆಸ್ಬೇಕು ಅಂದರೆ ನಮ್ಗೆ ಅಷ್ಟೋ ಇಷ್ಟೋ ಬೇಕಲ್ವ ಬಾಬಾ. ನಾನು ಅವರ ಆಸ್ತಿಗೆ ಆಸೆ ಪಡ್ತಾ ಇಲ್ಲ, ಆದರೆ ನನಗೆ ಬರುವ ಭಾಗದಲ್ಲಾದರೂ ಕೊಡಿ ಅಂತ ಹೇಳಿದ್ರು ನನಗೆ ಎಷ್ಟು ಮೋಸ ಮಾಡಿದ್ದಾರೆ, ಎಲ್ಲ ನೀನೇ ನೋಡ್ಕೋ ಬಾಬಾ ಅಂತಂದ್ಬಿಟ್ಟು ಆ ತಾಯಿ ಕೇಳಿಕೊಂಡು ಯಾವಾಗಲೂ ಈ ಥರ ಮಗು ಥರ ನೋಡ್ಕೊಳ್ತಾ ಇದ್ಲಂತೆ ಸ್ನೇಹಿತರೆ. ಇಷ್ಟು ಮಾತ್ರ ಹೇಳಿಬಿಟ್ಟು ಮಕ್ಕಳಿಗೆ, ಅವರ ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ನಾವು ನೋಡಿದ್ರೆ ಈ ಥರ ಸ್ಥಿತಿವಂತರೇನೂ ಇಲ್ಲ, ಆದರೆ ನಿಮ್ಮ ತವ್ರ ಮನೆಯಲ್ಲಿ ಈ ಥರ ಮಾಡ್ತಾಯಿದ್ದಾರೆ ಅಂತಂದ್ಬಿಟ್ಟು ಅವರು ದಿನದಿಂದ ದಿನಕ್ಕೆ ಅಂದರೆ ಅವರ ಮಾವಂದ್ರ ಮೇಲೆ ಕೋಪ ದ್ವೇಷ ಬರೋದಕ್ಕೆ ಅವ್ರಿಗೆ ಒಂದು ದಾರಿ ಆಗುತ್ತೆ. ಆದರೆ ಆ ತಾಯಿ ಆ ಥರ ತಿಳಿಸ್ಕೊಡೋದಿಲ್ಲ. ಮಗು, ಈ ಆಸ್ತಿಗೋಸ್ಕರ ನೀನು ಸಂಬಂಧಗಳನ್ನ ಕಡಿದುಕೊಳ್ಬೇಡ ಮಗು, ದೇವರಿದ್ದಾರೆ ನಮಗೆ, ಬಾಬಾ ನಮ್ಮ ಪಾಲ್ಗಿದ್ದಾನೆ, ದಯವಿಟ್ಟು ನೀನು ಆ ಥರ ಮಾಡ್ಕೊಳ್ಬೇಡ. ಯಾಕಂದರೆ ಆಸ್ತಿ ಇವತ್ತು ಬರ್ಬೋದು, ನಮ್ಮ ಜೊತೆ ನಾವು ಕೇಸು ಇನ್ನೊಂದು ಹಾಕಿ ಬರ್ಬೋದು, ಆದರೆ ಸಂಬಂಧ ಅಲ್ಲಿ ಉಳಿಯೋದಿಲ್ಲ ಮಗು, ಬೇಡ. ಆ ದೇವ್ರು ಇದ್ದಾನೆ ನಮಗೆ, ಆ ದೇವರೇ ದಾರಿ ತೋರಿಸ್ತಾನೆ, ಸುಮ್ಮನೆ ಇರು ಅಂತಂದ್ಬಿಟ್ಟು ಮಕ್ಕಳಿಗೆ ಸಮಾಧಾನ ಮಾಡ್ತಾ ಇದ್ಲಂತೆ ಸ್ನೇಹಿತರೆ. ಆ ತಾಯಿ ಆಸೆ ಪಡ್ತಾ ಇರಲಿಲ್ಲ, ದುರಾಸೆ ಕೂಡ ಪಟ್ಟಿಲ್ಲ ಪಾಪ. ಬರೋದು ಎಷ್ಟೋ ಕೋಟಿಗಳು ಬಾಳೋ ಒಂದು ಆಸ್ತಿ, ಅದರಲ್ಲಿ ಸ್ವಲ್ಪ ಆ ತಾಯಿಗೆ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರೋರು. ಆ ಥರ ಮನಸ್ಸು ಇಲ್ಲದೆ ಇದ್ದಕ್ಕೆ ಪಾಪ ತುಂಬ ನೋವು ಪಟ್ಕೊಂಡು ಇರಲಿ, ಆದ್ರೂ ನನ್ನ ತವರು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಆ ತಾಯಿ ಯಾವಾಗಲೂ ಬಯಸ್ತಾ ಇದ್ಲಂತೆ ಸ್ನೇಹಿತರೆ. ಆದರೆ ಎಷ್ಟೇ ಆಗಲಿ ಬಾಬಾರವರ ಪರಮ ಭಕ್ತೆ ಆ ತಾಯಿ. ಇದನ್ನೆಲ್ಲ ನೋಡಿಕೊಂಡು ಬಾಬಾ ಕಣ್ಣು ಮುಚ್ಕೊಂಡಾದರೆ ಇರೋದಿಲ್ಲ ಅಲ್ವಾ.
ಅನ್ಯಾಯನಂತೂ ನೋಡಿಕೊಂಡು ಸಹಿಸ್ಕೊಂಡಿರೋದಿಲ್ಲ. ನಾವು ತಾಳ್ಮೆಯಿಂದ ನಡ್ಕೊಳ್ಬೇಕು ಅಷ್ಟೇ. ಆ ಸಮಯಕ್ಕೆ ನಾವು ಕಾಯಬೇಕು. ಆ ತಾಯಿ ನಿಜವಾಗ್ಲೂ ಒಂಥರ ಗ್ರೇಟ್ ಅನ್ನೋ ಥರ ಕಾದ್ಕೊಂಡಿದ್ಲು. ಬರುತ್ತೆ ಯಾವತ್ತೋ ಒಂದು ದಿನ ನನ್ನ ಮಕ್ಕಳಿಗೆ ನ್ಯಾಯ ಸಿಗುತ್ತೆ, ಆದರೆ ಅದು ನನ್ನ ಕಣ್ಣಾರ ನೋಡಬೇಕು ಬಾಬಾ. ಯಾಕಂದರೆ ನಾನು ಸಾಯೋದಕ್ಕೂ ಮುಂಚೆ ನನ್ನ ಮಕ್ಕಳು ಚೆನ್ನಾಗಿದ್ದಾರೆ, ನನ್ನ ತವರು ಇನ್ನೂ ಚೆನ್ನಾಗಿ ಇವ್ರನ್ನ ಪ್ರೀತಿಯಿಂದ ನೋಡಿಕೊಂಡಿದೆ, ಬೆಳೆಸ್ತಾ ಇದೆ ಅಂತಂದ್ಬಿಟ್ಟು ನಾನು ಆಸೆ ಪಡ್ತಾ ಇದ್ದೀನಿ ಬಾಬಾ. ಅದೊಂದು ಆದರೆ ನನಗೆ ಅಷ್ಟೇ ಸಾಕು ಅಂತಂದ್ಬಿಟ್ಟು ಆ ತಾಯಿ ಈ ಸಮಾಧಾನವಾಗಿ ಕೇಳ್ಕೊಳ್ತಾ ಇದ್ಲಂತೆ ದೇವಸ್ಥಾನಕ್ಕೆ ಹೋಗಿ ಬರುವಾಗ. ಸ್ನೇಹಿತರೆ, ನೀವು ಬಾಬಾರವರ ದೇವಾಲಯದಲ್ಲಿ ಹೋದಾಗ ಬಾಬಾರ ಪಾದಿಕೆಗಳು ಈ ಥರ ಇರುತ್ತೆ, ನೀವು ನೋಡ್ಬೋದು. ಮುಟ್ಟಿ ನಾವು ನಮಸ್ಕಾರ ಮಾಡಿ ಬರ್ತೀವಿ ನೋಡಿ. ಆಗ ಬಾಬಾ ನಮಗೆ ತಿಳಿಸ್ತಾರೆ, ನನ್ನ ಪಾದವನ್ನು ಮುಟ್ಟು ಮಗು, ಒಂದು ಸಾರಿ ಮುಟ್ಟಿ ನಿನ್ನ ಕೋರಿಕೆಗಳನ್ನ ನೀನು ನೆರವೇರಿಸ್ಕೊ ಮಗು ಅಂತಂದ್ಬಿಟ್ಟು ಆ ತಾಯಿಗೆ ಕನಸಲ್ಲಿ ಎಷ್ಟು ಸುಂದರವಾಗಿ ಬಂತಂತೆ ಸ್ನೇಹಿತರೆ. ಬಂಗಾರದ ಪಾದಿಕೆಗಳನ್ನ ಆ ತಾಯಿ ಬಾಬಾಗೆ ತೊಡಿಸ್ತಾ ಇದ್ದಾಳೆ. ಈ ಥರ ಅಂದರೆ ಅಷ್ಟು ಸುಂದರವಾಗಿ ಆ ಕನಸನ್ನು ಕಂಡಿದ್ದಾಳೆ ಆ ತಾಯಿ. ಬಂಗಾರ ಕನಸಲ್ಲಿ ಬಂದರೆ ನಮಗೆ ಒಳ್ಳೆಯದು ಅನ್ನೋ ಥರ ಒಂದು ಸಂಕೇತ ಆ ತಾಯಿ ಅಂದ್ಕೊಂಡು, ಇದು ಒಳ್ಳೆಯ ಒಂದು ಸಂಕೇತ, ನಿಜವಾಗ್ಲೂ ಏನೋ ಒಂದು ಪವಾಡ ನಡೆಯುತ್ತೆ ಅಂತಂದ್ಬಿಟ್ಟು ದೇವಾಲಯಕ್ಕೆ ಹೋದಾಗ ಬಾಬಾರವರ ಪಾದಿಕೆಗಳನ್ನ ಮುಟ್ಟಿ ನಮಸ್ಕಾರ ಮಾಡಿ ಎಲ್ಲ ಕಡೆ ಮಾರ್ತಾ ಇರ್ತಾರೆ ಸ್ನೇಹಿತರೆ. ಈ ಥರ ಚಿಕ್ಕ ಚಿಕ್ಕ ಪಾದಿಕೆಗಳು ಕೂಡ ಮಾರ್ತಾ ಇರ್ತಾರೆ. ಈ ಬಂಗಾರದ ಕಲರಲ್ಲಿ ಇರಬಹುದು ಅಥವಾ ವೈಟಲ್ಲೂ ಕೂಡ ನಮಗೆ ಸಿಗುತ್ತೆ. ನೀವು ಪರ್ಸಲ್ಲಿ ಇಟ್ಕೊಳ್ಳುವಷ್ಟು ಚಿಕ್ಕದಾಗೂ ಕೂಡ ಸಿಗುತ್ತೆ, ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಷ್ಟು ಚಿಕ್ಕದಾಗೂ ಕೂಡ ನಮಗೆ ಸಿಗುತ್ತೆ. ನೀವು ತಗೊಂಡು ಬಂದು ಈ ಥರ ಗುರುವಾರಗಳ ಸಮಯದಲ್ಲಿ ತಗೊಂಡು ಬಂದು ಇಡಿ, ಅಥವಾ ನೀವು ಬೇರೆ ದಿನದಲ್ಲೂ ಎಲ್ಲಾದರೂ ಹೋದಾಗ ನಿಮಗೆ ಸಿಕ್ಕಿದಾಗ ತಗೊಂಡು ಬಂದು ಪೂಜೆ ಮಾಡಿ. ಏನೇ ಆಗಲಿ ನಮ್ಮ ಆಸ್ತಿ ಎಷ್ಟೋ ಜನಕ್ಕೆ ನಿಜವಾಗ್ಲೂ ಅಣ್ಣ ತಮ್ಮಂದರೆ ಆಗಿರಬಹುದು, ಅಕ್ಕ ತಂಗಿರೇ ಆಗಿರಬಹುದು, ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ನಿಮ್ಮದೇ ಆಸ್ತಿ ಆಗಿದ್ರೂ ಅದು ಹಿಂದೆ ಮುಂದೆ ಆಗ್ತಾ ಇದ್ದರೆ ನೀವು ಈ ಥರ ಕೋರಿಕೆಗಳನ್ನ ಕೇಳಿಕೊಂಡು ಬಾಬಾ ಪಾದಿಕೆಗಳನ್ನ ಮುಟ್ಟಿ ನಮಸ್ಕಾರ ಮಾಡುತ್ತಾ ಮಾಡೋದ್ರಿಂದ ಆ ಪಾದಿಕೆಗಳನ್ನ ನಮ್ಮ ಪರ್ಸಲ್ಲೇ ಇಟ್ಕೊಂಡು ಪ್ರತಿನಿತ್ಯ ನಾವು ಜರ್ನಿ ಮಾಡೋದ್ರಿಂದ, ಅಂದರೆ ಕೆಲಸಕ್ಕೆ ಹೋಗ್ತೀವಿ, ಪ್ರಯಾಣ ಬೆಳೆಸ್ತೀವಿ, ಮತ್ತು ಯಾವುದಾದ್ರೂ ಶುಭ ಕಾರ್ಯಕ್ಕೆ ಅಂತ ಹೋಗ್ತಾ ಇರ್ತೀವಿ ನೋಡಿ, ಆ ಸಮಯದಲ್ಲೆಲ್ಲ ನೀವು ಇಟ್ಕೊಂಡು ಹೋಗಿ ದೇವರ ಮನೆ ಇದ್ದರೆ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ. ಮಂತ್ರ ಹೀಗಿದೆ: ಅಸಾಧ್ಯ ಸಾಧಿಕ ಸ್ವಾಮಿನ್ ಅಸಾಧ್ಯಂ ತವಕಿನ್ ವದ ರಾಮದೂತ ಕೃಪಾ ಸಿಂತ್ ಮತ್ಕಾರ್ಯಂ ಸಾಧಯ ಪ್ರಭು.
ಅಂತಂದ್ಬಿಟ್ಟು ನೀವು 11 ಸಾರಿ ಈ ಮಂತ್ರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಈ ಗುರುವಾರ ಆಗಿರೋದ್ರಿಂದ ನೀವು ಈ ಮಂತ್ರವನ್ನು ಮಾತ್ರ ಹೇಳ್ಕೊಳ್ಳಿ. ಪಾದಿಕೆಗಳು ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ನೀವು ಮುಟ್ಟಿ ಮಂತ್ರವನ್ನು ಹೇಳ್ಕೊಳ್ಳಿ, ಅಥವಾ ಪಾದಿಕೆಗಳಿಲ್ಲ ಅಂತಂದರೆ ತೊಂದರೆ ಏನೂ ಇಲ್ಲ, ಬರೀ ಈ ಮಂತ್ರವನ್ನು 11 ಬಾರಿ ಹೇಳ್ಕೊಳ್ಳಿ. ಎಲ್ಲಾದರೂ ಹೋದಾಗ ನೀವು ಈ ಪಾದಿಕೆಗಳನ್ನ ಕೊಂಡ್ಕೊಂಡು ಬಂದು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿಡಿ. ಸದಾ ಶ್ರೀರಕ್ಷೆಯಾಗಿ ಸಾಯಿನಾಥರು ನಮ್ಮ ಜೊತೆನೇ ಇರ್ತಾರೆ. ನಮಗೆ ಬರುವ 75 ಲಕ್ಷದ ಆಸ್ತಿ ಬರೋದಿದ್ರೆ ಅದು ನಿಜವಾಗ್ಲೂ ತಡವಾಗ್ತಾ ಇದೆ ಅನ್ನೋದಾದರೆ ಬರುತ್ತೆ. ಯಾಕಂದರೆ ಆ ಆಸ್ತಿ ನಿನ್ನದು ಮಗು, ನೀನೇ ಸ್ವೀಕಾರ ಮಾಡುವಂಥ ಬಾಬಾ ನಮಗೆ ಆ ದಾರಿಯನ್ನು ತೋರಿಸ್ತಾರೆ ಸ್ನೇಹಿತರೆ. ಅದನ್ನು ನೀವು ಕೂಡ ಒಂದು ಫಾಲೋ ಮಾಡಿ ನೋಡಿ, ಎಲ್ಲ ಕೋರಿಕೆಗಳು ನೆರವೇರಿಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.